Friends ನೋಡಿ, ನಾನು ಕಿಂಗ್ಸ್ ಕೋರ್ಟ್ಗೆ ಬಂದಿದ್ದೀನಿ ಇವಾಗ. ಬನ್ನಿ ಒಳಗಡೆ ಹೋಗೋಣ. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ನನಗೆ. ನಾನು ಒಳಗಡೆ ಹೋಗ್ತಿದ್ದೀನಿ ಇವಾಗ. ಬನ್ನಿ ನೋಡೋಣ ಯಾರ್ಯಾರು ಬಂದಿದ್ದಾರೆ ಅಂತ. ಇಲ್ಲ
ಡೈರೆಕ್ಟ್ ತಿನ್ಬೇಕಂತ ಹೇಳ್ತಾರೆ. ಅಗಸೆ ಬೀಜ, ಫ್ಲಾಕ್ಸ್ ಸೀಡ್ಸ್. ಆಮೇಲೆ ಇದು ರಾಗಿ ತೊಗೊಂಡಿ ಮೇಡಮ್, ಟೇಸ್ಟ್ ರಾಗಿ ಸಂಡಿಗೆ, ರಾಗಿ ಬೋಟಿ.
ಸಾಕು ಸಾಕಿದು ಒಂದೇ.
Hundred rupees, two hundred rupees ಒಂದು ಪ್ಯಾಕೆಟ್ ರಾಗಿದು.
ನೋಡಿ, ರಾಗಿ ಪಾಪಡು ತುಂಬ ಚೆನ್ನಾಗಿದೆ. ಯಾರಿಗೆ ಬೇಕೋ ಎಲ್ಲರೂ ಬಂದವರು ತಗೊಳ್ಳಿ.
ಎಣ್ಣೆ ಎಲ್ಲಾದ್ರೂ ಕರಿಬೋದು, ಎಣ್ಣೆ ಬೇಡ ಅಂದ್ರೆ micro oven, popcorn, air fry, ಮಸಾಲೆ.
ಬೆಲ್ಲದ ಚಾ ಪಾಯಿಂಟ್ ಇದೆ. ಯಾರಾದರೂ ಬೆಲ್ಲದ ಚಾ ಕುಡಿಯೋರಿದ್ರೆ ಬೇಗ ಬೇಗ ಬನ್ನಿ. ನೋಡಿ, ವಡಾಪಾವ್ ಫೇಮಸ್. ಎಲ್ಲ ಚಾಟ್ಸ್ ಐಟಮ್ ಇದೆ ತಿನ್ನಕ್ಕೆ. ಈ ಥರ ಇದೆ entrance.
Ma'am, can you write your name and number here, ma'am?
ನಾನು ಬರಿತೀನಿ. I can write ಕೂಡ ಇಂಗ್ಲೀಷ್ ಅವ್ರ ಜೊತೆ ಮಾತಾಡೋರ್ ಜೊತೆ.
Yeah, yeah.
ಏನಂತ ಮಾಡಿದೆ? ಫಸ್ಟ್ ನಮ್ಮ ವಿನಾಯಕನಿಂದನೇ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ನಮ್ಮ ಗಣಪತಿ ಇದೆ ಇಲ್ಲಿ. ನೋಡಿ, ಎಲ್ಲಾನು ಅಂಗಡಿ ಎಷ್ಟು ಚೆನ್ನಾಗಿ. ನೋಡಿ ಇಲ್ಲಿ ಬಟ್ಟೆ, ಕಲಾನಿಕೇತನ ಬಟ್ಟೆ ಶಾಪ್ ಚೆನ್ನಾಗಿದೆ ಒಂಥರ. ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಸೀರೆಗಳು ತುಂಬ ಚೆನ್ನಾಗಿದೆ ಸೀರೆಗಳು. ಇಲ್ಲಿ ನೋಡಿ ಕ್ಯಾಂಡಲ್ಸ್, ಎಷ್ಟು ವೆರೈಟಿ ಕ್ಯಾಂಡಲ್ಸ್ ಇದೆ.
ಫ್ರೆಂಡ್ಸ್, ಸೀರೆಗಳು ಡ್ರೆಸ್ಗಳು ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ವೆರೈಟಿ ಕಲೆಕ್ಷನ್ಗಳು ತುಂಬ ತುಂಬ ಡಿಫ್ರೆಂಟಾಗಿತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಎಕ್ಸಿಬಿಷನ್ ಮೂರು ದಿವಸದಿಂದ ನಡೀತಾ ಇದೆ. ಫಸ್ಟ್ ಡೇ ಅಂತೂ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ರು. ಫಸ್ಟ್ ಡೇ ಯೂಟ್ಯೂಬರ್ಸ್ಗೆಲ್ಲ ಗೇಮ್ಸು ಇತ್ತು, ತುಂಬ ಚೆನ್ನಾಗಿ ಆಟ ಆಡಿದ್ರು. ಸೆಕೆಂಡ್ ಡೇ ಅಂತೂ ಎಲ್ಲ ಆ್ಯಕ್ಟರ್ಸ್ಗಳು ಬಂದಿದ್ದರು, ಕಾಮಿಡಿ ಕಿಲಾಡಿಗಳು ಮತ್ತು ಕ್ರೇಜಿ ಕುಟುಂಬ ಫ್ಯಾಮ್ಲಿ ಬಂದಿದ್ದರು. ತುಂಬ ಖುಷಿ ಆಯಿತು. ಇವತ್ತು ಲಾಸ್ಟ್ ಡೇ, ನಾವು ಇವತ್ತು ಹೋಗಿದ್ದೀವಿ. ಇವತ್ತು ನಾವು ಕೆಲವೊಬ್ಬರ ಯೂಟ್ಯೂಬರ್ ಮೀಟ್ ಆದ್ವಿ, ನನಗೂ ತುಂಬಾ ಖುಷಿ ಆಯಿತು. ಆ ಭೇಟಿಯಾದ ಕ್ಷಣ ಒಂಥರ ಮರೆಯಲಾಗದ ನೆನಪು. ಯಾಕಂದರೆ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀವಿ, ಮುಂದೆ ಬಂದ ತಕ್ಷಣ ಆಗೋ ಖುಷಿನೇ ಬೇರೆ. ನಾನು ಯಾರಿಗೆಲ್ಲ ಮೀಟ್ ಆದೆ ಅಂತ ಮುಂದೆ ತೋರಿಸ್ತೀನಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಸ್ಕಿಪ್ ಮಾಡ್ದೇನ ಈ ವಿಡಿಯೋ ನೋಡಿ, ತುಂಬ ಖುಷಿ ಪಡ್ತೀರಾ ನೀವು. ನಾನು, ನಮ್ಮ ಮನೆಯವರು, ನಂದೆರಡು ಮಕ್ಕಳು ಮತ್ತು ನಮ್ಮ ತಮ್ಮ ಎಲ್ಲ ಹೋಗಿದ್ವಿ. ತುಂಬ ಖುಷಿ ಆಯಿತು ನೋಡೋಕ್ಕೆ. ಒಂದು ಮನೆಗೆ ಡೆಕೋರೇಟ್ ಮಾಡೋಕ್ಕೆ ಏನೇನು ಬೇಕು ಅವೆಲ್ಲ ಐಟಮ್ ಇಲ್ಲಿತ್ತು, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ಬೆಂಗಳೂರು ಅರಮನೆ ಗುಟ್ಟಳ್ಳಿಲಿ ಗೇಟ್ ನಂಬರ್ ಐದರಲ್ಲಿ ನಡೀತಾ ಇತ್ತು ಎಕ್ಸಿಬಿಷನು. ಹಾಗೆ ಒಂದು, ಎರಡು, ಮೂರು, ನಾಲ್ಕರಲ್ಲೂ ಇನ್ನೂ ವಿಭಿನ್ನವಾಗಿ ಎಕ್ಸಿಬಿಷನ್ ನಡೀತಾ ಇತ್ತು. ಇನ್ನೊಂದು ಗೇಟಲ್ಲಿ ಆಹಾರ ಮೇಳ ರೆಡಿ ಮಾಡಿದ್ರು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ವಿಭಿನ್ನವಾಗಿ ವಿಭಿನ್ನ ಶೈಲಿಯ ರೀತಿಯ ಆಹಾರ ಚಾಟ್ಸ್ಗಳು ತುಂಬಾ ವೆರೈಟಿಯಾಗಿತ್ತು. ನೋಡಿ, ಚಪ್ಪಲ್ಗಳು, ಸ್ಯಾಂಡಲ್ಗಳು, ಟಾಪ್ಗಳು ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಎಷ್ಟು ವೆರೈಟಿ ಇದೆ ಕಲೆಕ್ಷನು. ನನ್ನ ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ಇಲ್ಲಿ ನೋಡಿ ಫ್ರೆಂಡ್ಸ್, ಡೈಮಂಡ್ ಹೇಗಿದೆ, ಪ್ಯೂವರ್ ಡೈಮಂಡ್ ಮುಖಕ್ಕೆ ಹೊಡೆದಾಗೆ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ, ಯಪ್ಪ ಇದು ಪ್ಯೂವರ್ ಡೈಮಂಡಾ ಅಂತ ಅನ್ನಿಸ್ಬಿಡುತ್ತೆ ನೋಡಿ, ಎಷ್ಟು ಕ ಈ ಚೆನ್ನಾಗಿದೆ ಅಲ್ವಾ.
ಮಮ್ಮಿ ಬಾಯ್ ಪಟ್ನಿ.
ಹ್ಞೂ ಬಾ ಬರ, ಮುಟ್ಟಬಾರ್ದು ಅದೆಲ್ಲ.
ಇದು ನೋಡಕ್
ಹ್ಞೂ
ಅಲ್ಲಿ ನೀರ ಬಾ ಮುಂದೆ, ಅಲ್ಲಿ ನೀರು ಹರಿಯತ್ತ ಬಾ. ಇನ್ನ ಅದ.
ನಡಿ ಸೋನು ಮುಂದೆ.
ಮಮ್ಮಿ ಬಾ ಮುಂದೆ.
ಸೋನು ಮುಟ್ಟಬಾರ್ದು ಅದೆಲ್ಲ.
ನನ್ನ ಮಗನಿಗಂತೂ ನ್ಯಾಚುರಲ್ ಫೌಂಟೇನ್ಸು ತುಂಬ ಇಷ್ಟ ಆಗಿತ್ತು. ಅಮ್ಮ ಅಲ್ಲಿ ಬಾ ನೀನು, ನೀರು ಹರಿತಾ ಐತೆ ನೋಡ್ಬಾ ಅಂತ ಕರಿತಾ ಇದ್ದ. ಸರಿ ಇರಪ್ಪ ಅಂತ ಬರ್ತಾ ಇದ್ದೆ ನಾನು ನಿಧಾನಕ್ಕೆ ವೀಡಿಯೋ ಮಾಡಿಕೊಂಡು. ಫ್ರೆಂಡ್ಸ್, ಒಂದೊಂದು ಮಣಿಗಳು ನೋಡಿ ಎಷ್ಟು ಶೈನಿಂಗ್ ಆಗಿತ್ತು ಅಂದರೆ ತುಂಬಾ ಶೈನಿಂಗ್ ಆಗಿತ್ತು.
ನೋಡಿ ನ್ಯಾಚುರಲ್ ಫೌಂಟೇನ್ಸ್ ಎಷ್ಟು ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ. ನಂಗಂತೂ ತುಂಬ ಇಷ್ಟ ಆಯಿತು. ನೋಡಿ ಒಂದ್ರಕ್ಕಿಂತ ಒಂದು ಲುಕ್ ಐತೆ. ಗಣೇಶನ ವಿಗ್ರಹ ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ಯಾರಿಗಾದ್ರೂ ಬೇಕಾದರೆ ಬಂದು ಪರ್ಚೇಸ್ ಮಾಡಿ, ತುಂಬಾ ಚೆನ್ನಾಗಿದೆ ಇಲ್ಲಿ. ಇವತ್ತೇ ಲಾಸ್ಟ್ ಅನ್ಕೊತೀನಿ. ಕನ್ನೂರ್ ಕಾಟನ್ಸ್ ಅಂತ ಇದೆ, ಕಾಟನ್ ಬಟ್ಟೆ ಸಿಗೋದಿಲ್ಲಿ. ನೋಡಿ ಸೋಫಾ ಸೆಟ್, ಎವರ್ ಕ್ರಾಫ್ಟ್ ಫರ್ನಿಚರ್.
ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ನಾನು ವೀಡಿಯೋ ಮಾಡೋದು ನೋಡಿ ನನಗೆ ತುಂಬ ಸಪೋರ್ಟ್ ಮಾಡಿದರು ಅಲ್ಲಿರೋರು.
ತಗೊಳ್ಳಿ ತಗೊಳ್ಳಿ, ಗೊತ್ತಾಯ್ತು ವಿಡಿಯೋ ಮಾಡ್ತಾ ಇದ್ದೀರಾ.
ಹಾಂ, ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ ಸರ್, ಕನ್ನಡ ಚಾನಲ್ಲು.
ಏನೇ ಐಟಮ್? ಹಾಂ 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 ಮಾಡ್ತೀನಿ.
Okay sir.
ಮೆಡಿಸನ್ನು ತುಂಬಾ ಚೆನ್ನಾಗಿದೆ.
ಹಾಂ,
ಇದು ಪೇನ್ ಕಿಲ್ಲರ್ ಅಲ್ವಾ?
pain killer oil, moments pain relief oil ಇದು.
ಹ್ಞೂ.
ಇವತ್ತು ಎಕ್ಸಿಬಿಷನ್ಸ್ಗೆ ಓನ್ಲಿ ಐವತ್ತು ರೂಪಾಯಿ.
ಹೌದಾ? ಕಡಿಮೆ ಆಗುತ್ತಾ ಇದು?
ಮಂಡಿ ನೋವು, ಕೀಲು ನೋವು, ಸೊಂಟ ನೋವು.
ಕಡಿಮೆ ಆಗುತ್ತಾ?
ಹಾಂ,
ಏ ಸೋನು, ಅಪ್ಪಕ್ಕೆ ಹೋಗು. ಏರ್ಪೋರ್ಟ್ ಅಂತ ಐವತ್ತು ರೂಪಾಯಿ ಇದು. ಇವತ್ತು ಲಾಸ್ಟ್ ಅಂತೆ. ಯಾರ್ಯಾರು ಹತ್ರದಲ್ಲಿ ಬಂದು ಇದ್ದೀರಾ, ಬಂದು ಬೇಗ ಬೇಗ ತಗೊಳ್ಳಿ.
ಬೇಕಂದ್ರೆ ಫೋಟೋ ಹಾಕ್ಬಿಡಿ, ತಗೊಳ್ಳಿ.
ಹಾಂ ಸರ್.
S P F fifty cream, sun ಪ್ರೊಟೆಕ್ಷನ್ಸ್ಗೆ
ಇಲ್ಲ ಸರ್, ವೀಡಿಯೋನೇ ಮಾಡ್ತಾ ಇದ್ದೀನಿ ನಾನು.
Fifty rupees.
ಕೆಲವೊಬ್ಬರೆಲ್ಲ ನಮ್ಮದು ಫೋಟೋ ತೊಗೊಳ್ಳಿ, ವೀಡಿಯೋ ಮಾಡಿ ಅಂತ ಹೇಳ್ತಾಯಿದ್ರು. ನನಗೂ ತುಂಬಾ ಖುಷಿ ಆಯಿತು ಆ ಮಾತು ಕೇಳಿ. ಯಾಕಂದರೆ ನನ್ನ ಯೂಟ್ಯೂಬಲ್ಲಿ ಈ ಥರ ಎಲ್ಲ ಹೇಳ್ತಾ ಇರೋದಕ್ಕೆ ತುಂಬಾ ಖುಷಿ ಆಯಿತು.
ದೀಪಮ್ ಸಿಲ್ಕ್ ಸಾರಿ ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ವೆಲ್ನೆಸ್ ಮೆಸೇಜ್ ಮೆಸೇಜರ್ಸ್ ಸೋಫಾ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಅವಾಗಲೇ ತೊಗೊಂಡೆ ಕಲಾನಿಕೇತನ. ತುಂಬಾ ಕಲೆಕ್ಷನ್ ಇದೆ. ಯಾರಾದರೂ ಹತ್ರದಲ್ಲಿ ಬಂದು ತೊಗೊಳೋರಿದ್ರೆ ತೊಗೋಬೋದು. ಇವತ್ತು ಲಾಸ್ಟ್ ಡೇಟ್ ಇರೋದು ಸರ್. ಇವತ್ತು ಲಾಸ್ಟ್ ಡೇಟ್ ಅಲ್ವಾ ಸರ್?
Welcome back ಜ್ಯೋತಿ ಅವ್ರ ಚಾನಲ್ಗೆ welcome back. So ಇದೇನಿದು ಅವ್ರ ಮೊಬೈಲ್ ಎತ್ಕೊಂಡ್ಬಿಟ್ಟು
ನೋಡಿ, ನನಗೆ ಖುಷಿ ಆಗ್ತಿದೆ. ಖುಷಿ ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ ನನಗೆ.
ಸೊ
ಯಾಕಂದ್ರೆ ನಾನು ಫಸ್ಟ್ ಟೈಮ್ ಯೂಟ್ಯೂಬರ್ನ ನೋಡ್ತಾ ಇರೋದು, ಯೂಟ್ಯೂಬರ್ ಫಂಕ್ಷನ್ಗೆ ಬಂದಿರೋದು. ಒಂಥರ ಏನೋ ನನ್ನ ಫ್ಯಾಮಿಲಿ ಜೊತೆಗೆ ಬಂದಿದ್ದೀನಿ ಅಂತ ಖುಷಿ ಆಗ್ತಿದೆ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಇದೇ ರೀತಿ ಕಂಟಿನ್ಯೂ ಮಾಡಿ ಅಲ್ವಾ ಅಕ್ಕ?
ಓಕೆ, ನನ್ನ ಹೆಸರು ಕವಿ
ನಾನು ಅವ್ರ ಚಾನಲಲ್ಲಿ welcome ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಎಲ್ಲರಿಗೂ ಬೆಳೆಸಿ, ಹಾಗೆ ಎಲ್ಲರೂ ಬೆಳೆಯೋಣ ಒಟ್ಟಿಗೆ ಅಂತ ಹೇಳ್ತಾ ಅವ್ರಿಗೆ <laughs>
ನನ್ನ ಹೆಸರು ಕವಿತಾ, ಕವಿತಾ ಕನ್ನಡ ವ್ಲಾಗ್ಸ್ ಅಂತ ಸರ್ಚ್ ಮಾಡಿ ನನ್ನ ಚಾನಲ್ ಸಿಗುತ್ತೆ. ನನಗೂ ಕೂಡ ಸಪೋರ್ಟ್ ಮಾಡಿ. ಆ್ಯಂಡ್ ಜ್ಯೋತಿ ಸಿಸ್ಗೆ ಪ್ಲೀಸ್ ಸಪೋರ್ಟ್ ಕೊಡಿ, ಅವರು ತುಂಬ ಎಫರ್ಟ್ ಹಾಕ್ತಾ ಇದ್ದಾರೆ.
ಇನ್ನೊಬ್ರು ಬರ್ತಾ ಇದ್ದಾರೆ ಇವಾಗ,
ಇಲ್ಲೊಬ್ರು ಸಿಸ್ಟರ್ ಬಂದ್ರು
ಇಲ್ಲೊಬ್ರು ಬಂದರು, ವರ
ಇನ್ನೊಬ್ರು ಬರ್ತಾ ಇದ್ದಾರೆ.
ನೋಡಿ, ಸಿಸ್ಟರ್ ಬಂದ್ರು, ಖುಷಿ ಆಯ್ತು.
ವರ ಕನ್ನಡ ವ್ಲಾಗ್ಸ್ ಅಂತ ನನ್ನ ಚಾನಲ್.
ನಾವೆಲ್ಲ ಯೂಟ್ಯೂಬರ್ಸ್.
ನನ್ಗೆ
ಹಳೆ ಕುಚಿಕು.
ನಾವೆಲ್ಲರೂ ಕೂಡ ಯೂಟ್ಯೂಬರ್ಸೇ, ಓಕೆನಾ?
ಹಾ.
ಎಲ್ಲರಿಗೂ ಸಪೋರ್ಟ್ ಮಾಡಿ. ಆ್ಯಂಡ್ ಏನು ಎಸ್ಪೆಷಲಿ ಹೇಳ್ಬೇಕಂದ್ರೆ, ನಾವು ತುಂಬಾ ಕಷ್ಟಪಟ್ಟು ವಿಡಿಯೋಸ್ನ ಮಾಡ್ತೀವಿ, ಎಡಿಟಿಂಗ್ ಕೂಡ ಮಾಡ್ತೀವಿ. ಎಲ್ಲ ಕೆಲಸನೂ ಲೇಡೀಸು ಇದು ಕಮ್ಮಿ ಅದು ಕಮ್ಮಿ ಅಂತ ಏನಿಲ್ಲ. ಎಲ್ಲ ಲೇಡೀಸು ಹೆಚ್ಚು ಕಮ್ಮಿ ಅಂತಂದರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ದುಡಿತಾನೆ ಇರ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಲೈವ್ಗೂ ಇರ್ತೀವಿ, ಈ ಕಡೆ ಎಡಿಟಿಂಗ್ ಮಾಡ್ತೀವಿ, ಈ ಕಡೆ ಮನೆ ಕೆಲಸ ಮಾಡ್ತೀವಿ, ಈ ಕಡೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತೀವಿ, ಓದಿಸ್ತೀವಿ, ಬರೆಸ್ತೀವಿ, ಎಲ್ಲಾನು ಮ್ಯಾನೇಜ್ ಮಾಡ್ತೀವಿ ಅಂತಂದರೆ ಆಲ್ ಇನ್ ಒನ್.
ಆಲ್ ಇನ್ ಒನ್, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಷ್ಟೇ.
ಗುರು.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಎಲ್ರಿಗೂ ಸಪೋರ್ಟ್ ಮಾಡಿ, ಎಲ್ಲರೂ ಯೂಟ್ಯೂಬರ್ ಮುಂದೆ ಬರಲಿ ಬೇಗ. Thank you. ನೋಡಿ ನಮ್ಮ ನೋಡಿ ನಮ್ಮ ಫ್ರೆಂಡ್ ಅಕ್ಕ ಬಂದಿದ್ದಾರೆ ಇಲ್ಲಿ.
ಹಾಯ್.
ನನಗೆ ಖುಷಿ ಆಗ್ಬಿಡ್ತು, ಒಬ್ರಿಗಿಂತ ಒಬ್ರು ಬಂದು ಮೀಟ್ ಆಗ್ತಿದ್ದಾರೆ, ತುಂಬಾನೇ ಖುಷಿ ಆಗ್ತಾ ಇದೆ. ಆರಾಮದಿ ಅಕ್ಕ?
ಕವಿತಾ ಅಕ್ಕ ಅಂತೂ ನನಗೆ ಕೆಲವೊಂದು ಯೂಟ್ಯೂಬ್ ಬಗ್ಗೆ ಟಿಪ್ಸ್ ಕೊಟ್ಟರು, ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ ನೀವು, ಕಂಟಿನ್ಯೂ ಮಾಡಿ ಅಂತ. ನನಗೂ ತುಂಬ ಖುಷಿಯಾಯಿತು. ಹಾಗೆ ನಾಗವೇಣಿ ಸಿಸ್ಟರು ಮತ್ತು ವರ ಸಿಸ್ಟರ್ ಅವರು ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ರು, ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಎಲ್ಲರೂ ಅಷ್ಟೇ ತುಂಬಾ ಫ್ರೆಂಡ್ಲಿಯಾಗಿ ಮಾತಾಡಿದ್ರು, ತುಂಬ ಖುಷಿ ಆಯಿತು ಅಂತ ಹೇಳ್ಬೋದು. ಕವಿತಕ್ಕ ಅಂತೂ ನಮ್ಮ ಫ್ಯಾಮ್ಲಿ ಜೊತೆ ಎಲ್ಲ ಮಾತಾಡಿದ್ರು, ತುಂಬ ಖುಷಿಪಟ್ಟರು ನಮ್ಮ ಮನೆಯವರೆಲ್ಲ. ನಿಮಗೆ ವೀಡಿಯೋ ಎಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋಂದಿಗೆ ಬರ್ತೀನಿ. Take care, bye.